Hi friend, good morning. ಬೆಳಗಿನ ಶುಭೋದಯ. ಇವತ್ತು ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ, ಬೆಳಗ್ಗೆನೇ ಒಂದು ಲೋಟ ಬಿಸಿನೀರು, ಒಂದು ಲೋಟ ಆರೋಗ್ಯ ಪೌಡ್ರು ತೊಗೋತಾ ಇದ್ದೀನಿ. ನೋಡಿ, ಆರೋಗ್ಯ ಪೌಡ್ರು ಒಂದು ಸ್ಪೂನು. ಫಸ್ಟು ಬಿಸಿನೀರು ತೊಗೊಂಡು ಆಮೇಲೆ ಆರೋಗ್ಯ ಪೌಡ್ರು ತೊಗೊಳ್ತೀನಿ. ಅದಾದ ನಂತರ ನಲ್ಲಿಕಾಯಿ ಮತ್ತು ಸೋರೆಕಾಯಿ ಜ್ಯೂಸ್ ಇರುತ್ತೆ. ಇವತ್ತೆಲ್ಲ ಬೆಳಗಿನಿಂದ ಸಂಜೆವರೆಗೂ ನಂದು ಲಿಕ್ವಿಡು ಲಿಕ್ವಿಡ್ ಫುಡ್ಡು. ನೋಡಿ, ಬಾರ್ಲಿ ಅಕ್ಕಿ ಬೇಯ್ತಾ ಇದೆ. ವಾ ಬಾರ್ಲಿ ವಾಟರ್ಗೋಸ್ಕರ ಒಂದು ಪಾತ್ರೆ ಇಟ್ಟಿದ್ದೀನಿ, ಫುಲ್ಲು ದೊಡ್ಡ ಪಾತ್ರೆಯಲ್ಲಿ. ಹಾಗೆ ಈ ರೀತಿ ನಾವು liquid diet ಮಾಡೋದ್ರಿಂದ ನಮ್ಮ ಕರಳು ಶುದ್ಧೀಕರಣ ಆಗುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಹೋಗಿ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ನಮ್ಮದು ಬಾಡಿಯಲ್ಲಿ ಎನರ್ಜಿ ಬರುತ್ತೆ. ನಾವು ಉಪ ಆಗಾಗ ಈ ರೀತಿ ಉಪವಾಸ ಮಾಡೋದ್ರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಪರಿಪೂರ್ಣವಾಗಿರುತ್ತೆ, ವೆಯ್ಟು ಕೂಡ ಬೇಗ ಬೇಗ ಕಡಿಮೆ ಆಗುತ್ತೆ. ನಮ್ಮ ವೆಯ್ಟು ಎಷ್ಟು ಬೇಗ ಬೇಗ ಕಡಿಮೆ ಆಗುತ್ತೆ ಅಂದರೆ ಈ ರೀತಿ ಎಲ್ಲ ನಾವು ಮಾಡ್ಕೊಳ್ಳೋದ್ರಿಂದ. ಹಾಗೆ ನಾನು ಇದಾದ ನಂತರ ಮಧ್ಯೆ ಮಧ್ಯೆ ನೀರು ತೊಗೊಳ್ತಾ ಇರ್ತೀನಿ. ಜೊತೆಗೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ನೋಡಿ, ತೆಂಗಿನಕಾಯಿ ನಿನ್ನೆ ಪೂಜೆಗೆ ಅಂತ ತಗೊಂಡಿದ್ದೆ. ಒಂದು ತೆಂಗಿನಕಾಯಿ ಅರವತ್ತು ರೂಪಾಯಿ, ತುಂಬ ದಪ್ಪ ಇತ್ತು, ದೊಡ್ಡ ಕಾಯಿ ಚೆನ್ನಾಗಿ ಬಲ್ತಿದೆ. ಇದರಲ್ಲಿ ಒಂದು ಕಾಯಲ್ಲಿ ಮಾಡ್ಕೊಳ್ತೀನಿ, ಅದ್ರ ಸಿಪ್ಪೆ ಬಿಸಾಕಲ್ಲ, ರುಬ್ಬಿದ ಮೇಲೆ ಹಿಂಡು ತೆಗಿತೀವಲ್ಲ ಅದು ಸಿಪ್ಪೆನ. ಇನ್ನೊಂದು ದಿನ ಅದು ನನ್ನ ಡಯಟ್ ಫುಡ್ಗೆ ಆ್ಯಡ್ ಮಾಡ್ಕೊಳ್ತೀನಿ, ಒಣಗಿಸಿ ಇಡ್ತೀನಿ ಅದನ್ನು. ಯಾವುದಾದ್ರೂ ತರಕಾರಿನ ತುರಿದಾಕ್ಬಿಟ್ಟು ಗೆಡ್ಡೆಕೋಸು, ಸೋರೆಕಾಯಿ, ಹೀರೆಕಾಯಿ ಯಾವುದಾದ್ರೂ ಸರಿ, ಕ್ಯಾರೆಟ್ ಇರ್ಬೋದು, ಮೂಲಂಗಿ ಇರ್ಬೋದು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಹಸಿಟ್ಟು ಹಾಕಿ ಕಲಸಿಟ್ಟು ರೊಟ್ಟಿ ಮಾಡ್ಕೊಳ್ಬೋದು. ನಮ್ಮದು ಒಂದಿನ ಡಯಟ್ ಫುಡ್ಗೆ ಆ್ಯಡ್ ಆಗುತ್ತೆ. ಮಧ್ಯೆ ಮಧ್ಯೆ ನೀರು ತೊಗೊಳ್ತಾ ಇರ್ತೀನಿ, ಮತ್ತು ಆದರೆ ಹೆಸರಿಟ್ಟಿನ ಜ್ಯೂಸ್ ತೊಗೊಳ್ತೀನಿ, ತೆಂಗಿನಕಾಯಿ ಹಾಲು ತೊಗೊಳ್ತೀನಿ ಸಾಧ್ಯವಾದರೆ. ಆದಷ್ಟು ಇವತ್ತು ನೋಡಿ ಬಾರ್ಲಿ ವಾಟರೇ ಖಾಲಿ ಮಾಡಬೇಕು. ಇಷ್ಟೊತ್ತಿಗೆ ಆಗಲೇ ಮಾಡಬೇಕಿತ್ತು, ಟೆನ್ ಡೇಸ್ ಆಗೋಯ್ತು. ಏನೇನೋ ಕೆಲಸಗಳು, ಹೊರಗಡೆ ಓಡಾಟ ಅಂತ ನನಗೆ ಫ್ರೀ ಸಿಗಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಇದಾದಮೇಲೆ ಇನ್ನೊಂದು ದಿನ ಫ್ರೂಟ್ ಸಲಾಡ್ ಮಾಡ್ಕೊಳ್ತೀನಿ. ಇಡೀ ದಿನ ಎಲ್ಲ ಫ್ರೂಟೇ. ಆ ಥರ ನಾವು ಮಾಡೋದ್ರಿಂದ ಬೇಗ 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 ನಮ್ಮ ಹೊಟ್ಟೆಯ ಬೊಜ್ಜು ಕರಗುತ್ತೆ, ನಮ್ಮ ಹೊಟ್ಟೆ ಬೊಜ್ಜಲ್ಲಿರೋವಂಥ ಫ್ಯಾಟ್ ಎಲ್ಲ ಕಡಿಮೆ ಆಗುತ್ತೆ. ನೋಡಿ, ಇದಾಗಿದೆ ಇವತ್ತು ಹತ್ತು ದಿನದ ನನ್ನ weight loss journey ಯ ಫುಡ್. ಬೆಳಗ್ಗೆಯಿಂದ ಸಂಜೆವರೆಗೂ ಇದೆ ಇವತ್ತು.
ನೋಡಿ ಫ್ರೆಂಡ್, ಇಷ್ಟೊತ್ತುವರೆಗೂ ವರ್ಕೌಟ್ ಆಯಿತು. ಈಗ ಸೋರೆಕಾಯಿ, ನಲ್ಲಿಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ, ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರು, ಸಾಲ್ಟು, ನಿಂಬೆಹಣ್ಣು ಹಾಕಿದ್ದೀನಿ. ಇಷ್ಟು ಹಾಕಿ ಜ್ಯೂಸ್ ಮಾಡಿದ್ದೀನಿ. ನಾನು ಮೂರು ಜನಕ್ಕೆ ಮಾಡಿದ್ದೀನಿ, ನಮ್ಮ ಹಸ್ಬೆಂಡ್ಗೆ, ನಮ್ಮ ಮಗನಿಗೆ, ನನಗೆ. ನಮ್ಮ ಮಗನೂ ಕೂಡ ನನ್ನ ಜೊತೆಲೇ ಡಯಟ್ ಮಾಡ್ತಾಯಿದ್ದಾನೆ, ವೆಯ್ಟ್ ಲಾಸ್ ಮಾಡ್ಕೊಳ್ತಾ ಇದ್ದಾನೆ. ಇಬ್ಬರು weight loss journey ಇದ್ದೀವಿ. ಇಬ್ಬರದು ಇವಾಗ ಟೆನ್ ಡೇಸ್ ಇವತ್ತಿಗೆ ವೆಯ್ಟ್ ಲಾಸ್ ಜ್ಯೂಸ್. ಒಂದು ಸಾರಿ ಸೋರೆಕಾಯಿ ತೊಗೊಂಡ್ರೆ ಅದನ್ನು ಪದೇ ಪದೇ ಇಡೋಕ್ಕೆ ಹಾಳಾಗುತ್ತೆ, ಬೆಂಡು ಥರ ಆಗುತ್ತೆ. ಅದಕ್ಕೆ ಅದು ಕಂಪ್ಲೀಟ್ ಆಗೋವರೆಗೂ ಫುಲ್ ಸೋರೆಕಾಯಿ ಜ್ಯೂಸೇ ಯೂಸ್ ಮಾಡ್ಕೊಂಡ್ವಿ. ನಾಳೆಯಿಂದ ಬೂತ್ ಕುಂಬಳಕಾಯ್ದು ಜ್ಯೂಸನ್ನ ಸ್ಟಾರ್ಟ್ ಮಾಡ್ತೀವಿ. ಅದು ಮುಗಿಯೋವರೆಗೂ ಅದಕ್ಕೆ ಕಾಂಬಿನೇಷನ್ ನಲ್ಲಿಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಇದು ಅದು ಪುದೀನ ಹೀಗೆಲ್ಲ ಮಿಕ್ಸ್ ಮಾಡಿ ಮಾಡಿ ಒಟ್ಟಿನಲ್ಲಿ ಅದು ಮುಗಿಯೋವರೆಗೂ ಅದನ್ನೇ ಕುಡಿತೀವಿ. ಇವತ್ತಿನ ಜ್ಯೂಸ್ ಇದು. ನೋಡಿ ಫ್ರೆಂಡ್, ಎಕ್ಸಸೈಸ್ ಆಯಿತು, ವರ್ಕೌಟ್ ಆಯಿತು, ಬೆಳಗ್ಗೆ ಬಿಸಿನೀರಾಯಿತು, ಆರೋಗ್ಯ ಪೌಡ್ರ್ ಆಯಿತು. ಈಗ ನಲ್ಲಿಕಾಯಿ ನಲ್ಲಿಕಾಯಿ ಸೋರೆಕಾಯಿ ಜ್ಯೂಸ್ ಇದು ಮೂರನೇ ಲೋಟ. ಇವಾಗ ಇನ್ನೂ ಏನೇನು ತಗೊಳ್ತೀನಿ ಅಂತ ವಿಡಿಯೋ ಮಾಡ್ತಾ ಇರ್ತೀನಿ. ಇವತ್ತೆಲ್ಲ ಫುಲ್ ಲಿಕ್ವಿಡ್, ಸುಸ್ತು ಏನು ಆಗಲ್ಲ, ಆರಾಮಾಗಿ ತಗೊಂಡು ಆರಾಮಾಗಿ ಇರ್ಬೋದು, ಏನು ಸುಸ್ತಾಗಲ್ಲ. ಇವತ್ತು ಇಡೀ ದಿನ ಎಲ್ಲ ಬರೀ ಲಿಕ್ವಿಡೇನೆ ಡಯಟಲ್ಲಿ. Liquid diet weight loss ten days, ಇವತ್ತಿಗೆ ಹತ್ತು ದಿನ ಕರೆಕ್ಟಾಗಿ ಸೂಪರಾಗಿದೆ. ಕರ್ಮೆ ಕರ್ಬೇವಿನ ಸೊಪ್ಪು, ನಿಂಬೆಹಣ್ಣು, ಸ್ವಲ್ಪ ಸಾಲ್ಟು, ಪೆಪ್ಪರು, ಶುಂಠಿ, ಒಳ್ಳೆ ಘಮನು ಸಖತ್ತಾಗಿದೆ. ಸ್ವಲ್ಪ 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 ಸಿಪ್ ಸಿಪ್ಪಾಗಿ ಕುಡಿಬೇಕು, ಘಟ ಘಟ ಅಂತ ಕುಡಿಬಾರ್ದು, ಚೂರು ಚೂರೆ. ನೋಡಿ ಫ್ರೆಂಡ್, ಬಾರ್ಲಿ ವಾಟರ್ ಇಷ್ಟ ಆಗಿದೆ. ಇದನ್ನೆಲ್ಲ ಬಸ್ಕೊಂಡಿದ್ದೀನಿ, ಬರೀ ಲಿಕ್ವಿಡ್ ಸಾಕು ನಮಗೆ. ಇನ್ನು ಇದನ್ನೆಲ್ಲ ಯಾಕೆ ಏನು ವೇಸ್ಟ್ ಆಗೋದಿಲ್ಲ. ಇವಾಗ ಇದನ್ನು ನೋಡಿ, ಸ್ವಲ್ಪ ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆನೋ ತುಪ್ಪನೋ ಏನಾದರೂ ಜೊತೇಲಿ ಹಾಕಿ ಸಣ್ಣ ಹುರಿ ಇಟ್ಕೊಂಡು ಸಿಮ್ಮಲ್ಲಿ ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮಗೆ ಯಾವಾಗ ಬೇಕನ್ಸುತ್ತೆ ಆವಾಗ ನೋಡಿ ಇಷ್ಟೇ ಸಾಕು. ಇಷ್ಟು ಒಂದು ಸ್ಪೂನು ಒಂದು ಸ್ಪೂನ್ ತೊಗೊಂಡು ಇದ್ರ ಜೊತೆಗೆ ನಮ್ಗೆ ಯಾವ ತರಕಾರಿ ಬೇಕು, ಒಂದು ಒಂದು ಮುಷ್ಟಿಯಷ್ಟು ತರಕಾರಿ ಹಾಕಿ ಫ್ರೈಡ್ ರೈಸ್ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಮತ್ತು ಪುಳಿಯೋಗರೆ ಮಾಡ್ಬೋದು, ಹಾಗೆ ಬಿಸಿಬೇಳೆ ಬಾತ್ ಮಾಡ್ಬೋದು, ಬಾತ್ ಮಾಡ್ಬೋದು, ಮೊಸರನ್ನ ಮಾಡ್ಬೋದು. ನಮ್ಗೆ ಏನು ಬೇಕೋ ಅದನ್ನು ಮಾಡ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಡಯಟುಗೆ ತುಂಬ ಒಳ್ಳೆಯದು. ವೆಯ್ಟ್ ಲಾಸು ಕೂಡ ಬೇಗ ಆಗುತ್ತೆ ಬಾರ್ಲಿದು ಐಟಮ್ಸ್ ತಿನ್ನೋದ್ರಿಂದ, ಲಿಕ್ವಿಡ್ ಕುಡಿಯೋದ್ರಿಂದ. ಮತ್ತು ಶುಗರ್ ಇರೋರಿಗೂ ಕೂಡ ಇದು ಹೆಲ್ತಿ ಫುಡ್. ಇದು ಶುಗರ್ ಕೂಡ ನಾರ್ಮಲ್ ಆಗುತ್ತೆ. ಬಿಸಾಡಬೇಡಿ ನೀರು ತೊಗೊಂಡು. ನಾನೀಗ ಆಗಲೇ ಒಂದು ವಿಡಿಯೋನ ಬಾರ್ಲಿದು ವಿಡಿಯೋ, ಬಾರ್ಲಿ ಗಂಜಿ ಮತ್ತು ಮೊಸರನ್ನ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಹೆಚ್ಚೆಚ್ಚು ಜನ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಆ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಫ್ರೆಂಡ್. ಇದೆಲ್ಲ ನಿಮಗೆ ಒಳ್ಳೆ ಒಳ್ಳೆ ಫುಡ್ಡುಗಳನ್ನು ನಾನು ಪರಿಚಯಿಸ್ತಾ ಇದ್ದೀನಿ. ಯಾವುದು ವೇಸ್ಟ್ ಆಗಬಾರ್ದು. ನಾವು ಹಳ್ಳೀಲಿ ಇಟ್ಕೊಂಡು ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ವೆಯ್ಟ್ ಲಾಸ್ಗೆ ಇರ್ಬೋದು, ಕೊಲೆಸ್ಟ್ರಾಲ್ಗೆ, ಎಲ್ಲದಕ್ಕೂ ಕೂಡ ಇದು ತುಂಬ ಒಳ್ಳೆ ಫುಡ್ ಇದು. ಈಗ ನಾನಿದನ್ನು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕಿ ಫ್ರೈ ಮಾಡಿ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇವತ್ತೆಲ್ಲ ಲಿಕ್ವಿಡು ನಾಳೆಗೆ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಯೂಸ್ ಮಾಡ್ತೀನಿ. ಇನ್ನು ಉಳಿದಿದ್ದನ್ನ ಇಟ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಮಾಡ್ಕೊಳ್ತೀನಿ, ನೆಕ್ಸ್ಟ್ ಟೈಮ್ ಬೇಕು ಅಂದಾಗ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು. ನೋಡಿ ಫ್ರೆಂಡ್, ತೆಂಗಿನಕಾಯಿ ಹಾಲು ರೆಡಿ ಇದೆ. ನೋಡಿ, ತೆಂಗಿನಕಾಯಿ ರುಬ್ಕೊಂಡು ಈ ಥರ ಸೋಸ್ಕೊಂಡಿದ್ದೀನಿ. ಇದನ್ನು ಬಿಸಾಡಲ್ಲ. ಇದ್ರ ಜೊತೆಗೆ ಸ್ವಲ್ಪ ಹಿಟ್ಟು, ಬೇರೆ ಬೇರೆ ಹಸಿಟ್ಟೆಲ್ಲ ಹಾಕಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೇರೆ ಕ್ಯಾರೆಟು, ಗೆಡ್ಡೆ ಕಸ್ತೂರಿ ಎಲ್ಲ ಹಾಕಿ ರೊಟ್ಟಿ ಮಾಡ್ಕೊಳ್ತೀನಿ. ಇದು ಕೂಡ ನಮ್ಮ ಡಯಟ್ಗೆ ಹಾಡಾಗುತ್ತೆ. ಈಗ ತೆಂಗಿನಕಾಯಿ ಹಾಲು ಬಿಸಿ ಮಾಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಾಲು ಕೂಡ ಅರ್ಧ ಲೋಟ ಹಾಕಿದ್ದೀನಿ. ನೋಡಿ, ಆರ್ಗ್ಯಾನಿಕ್ಕು ಬೆಲ್ಲದ ಪುಡಿ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೆಲ್ಲ ಹಾಕ್ಕೊಂಡ್ರೆ ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತೆಂಗಿನಕಾಯಿ ಹಾಲು ಮಾಡ್ಕೊಂಡಿದ್ದೀನಿ. ತುಂಬ ತಲೆನೋವು, ಕಾಫಿ ಟೀ ಕುಡಿತಾ ಇದ್ದವರು, ಡಯಟ್ ಮಾಡ್ತಾಯಿದ್ದು, ಆಗೋದೇ ಇಲ್ಲ ಬಿಡೋಕೆ ಅಂದರೆ ಈ ಥರ ಕಾಯಿ ಹಾಲು ಮಾಡಿಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ತೊಗೋಬೋದು. ನೋಡಿ ಫ್ರೆಂಡ್, ಈ ದಿನದ ಡಯಟ್ ಲಿಕ್ವಿಡಲ್ಲಿ ಈಗ ತೆಂಗಿನಕಾಯ್ದು ಹಾಲು ಮಾಡ್ಕೊಂಡಿದ್ದೀನಿ ಸಂಜೆ.
ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಒಂದು ಕಪ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಲಿಕ್ವಿಡೇ ತೊಗೊಳ್ತಾ ಇರೋದು. ಇವತ್ತು liquid diet. ಈಗ ಸಂಜೆದು ಇದು ತೆಂಗಿನಕಾಯಿ ಹಾಲು ಲಿಕ್ವಿಡ್. ಇದಾದ ನಂತರ ರಾತ್ರಿಗೆ ಫೈನಲ್ ರಾಗಿ ಗಂಜಿ ತಗೊಂಡು ನಂತರ ಸ್ವಲ್ಪ ವಾಕ್ ಮಾಡಿ ಬಿಸಿನೀರು ಕುಡಿದು ಮಲ್ಕೋತೀನಿ. ಅಲ್ಲಿಗೆ ಈ ದಿನದ ಟೆನ್ ಡೇಸ್ ವೆಯ್ಟ್ ಲಾಸ್ದು ಡಯಟ್ ಲಿಕ್ವಿಡ್ ಫುಡ್ಡು ಕಂಪ್ಲೀಟ್ ಆಯಿತು. ಓಕೆ, ಧನ್ಯವಾದಗಳು.